ಬೇಲೂರು ತಾಲೂಕಿನ ಅನುಗಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ದೋಲನಮನೆಯಿಂದ ಮಳವಳ್ಳಿ ಗ್ರಾಮವಾಗಿ ತೋಳಲು ಹಾಗೂ ಕೋಗಿಲಮನೆಗೆ ಸಂಪರ್ಕ ಕಲ್ಪಿಸುವ ಪ್ರಮುಖ ಗ್ರಾಮೀಣ ರಸ್ತೆ ಸಂಪೂರ್ಣವಾಗಿ ಹಾಳಾಗಿದೆ. ಮಳವಳ್ಳಿ ದೋಲನಮನೆ ನಡುವಿನ ಭಾಗದಲ್ಲಿ ಜಲ್ಲಿ ಇಲ್ಲದ ಕಾರಣ ರಸ್ತೆ ಗುಂಡಿಮಯವಾಗಿ ಕೆಸರು ಪಾಲಾಗಿದೆ. ಈ ಮಾರ್ಗದಲ್ಲಿ ನಿರಾಶ್ರಿತರ ತೋಟ, ವಸತಿ ಪ್ರದೇಶವಿದ್ದು ತೋಟಗಳ ಸರಕು ಸಾಗಣೆ, ಕಾರ್ಮಿಕರ ಸಂಚಾರ ಬಹುಮಟ್ಟಿಗೆ ಅಸಾಧ್ಯವಾಗಿದೆ. ಸಾರ್ವಜನಿಕರು ಹಲವು ಬಾರಿ ಅಧಿಕಾರಿಗಳಿಗೆ ಮನವಿ ಮಾಡಿದರೂ ಸಮಸ್ಯೆ ಬಗೆಹರಿಯಲಿಲ್ಲ. ಗ್ರಾಮಸ್ಥರು ಕನಿಷ್ಠ ಜಲ್ಲಿ ಹಾಕಿಸಿ ರಸ್ತೆ ಸುಧಾರಣೆಗೆ ತಕ್ಷಣ ಕ್ರಮವಹಿಸಲು ಆಗ್ರಹಿಸಿದ್ದಾರೆ.
CC Puttaswamygowda, M ಸದಿ ದಾಖಲೆ ಚೌಕ್ನಹಳ್ಳಿ. ಆದರೆ ನಾವು ಎಕ್ಚಿ ಮುಳುಗಡೆದಾಗಿ 97 98ರಾಗೆ ನಮಗೆ ಜಮೀನು ಮಂಜೂರು ಮಾಡಿದ್ದಾರೆ. ಮಂಜೂರು ಮಾಡಿದ ನಂತರ ಪುನರ್ವಸತಿ ಕೇಂದ್ರ ಮಳವಳ್ಳಿ ಹತ್ರ ಮಾಡಿದ್ದಾರೆ. ಮಳವಳ್ಳಿಯಿಂದ ಮುಂದೆ ಅರೇಹಳ್ಳಿಗೆ ಹೋಗಬೇಕು ಅಂದರೂ ರಸ್ತೆ ಇಲ್ಲ. ನಮ್ಮ MLA Rudresh ಗೌಡ್ರ ಕಾಲದಲ್ಲಿ YN Mallesh ಗೌಡರು ಮಳವಳ್ಳಿ ಮತ್ತು ಜಾರಗಲ್ ಹತ್ರ ಒಂದು ಸೇತುವೆ ಮಾಡಿಕೊಟ್ಟಿದ್ದಾರೆ. ಅಲ್ಲಿ ತನಕ ರಸ್ತೆ ಆಗಿದೆ. ಮುಂದಕ್ಕೆ ಏನೇ ಒಂದು ವೆಹಿಕಲ್ಲು ಹೋಗಂಗಿಲ್ಲ. ನಾವು ಒಂದು 50-100 ಜನ ಇರ್ಬೋದು, ಆದರೆ ನಮ್ಮ ಜನ ರೈತರು ಯಾವುದೇ ಕಾರಣಕ್ಕೂ ತೋಟ ಹಾಳು ಬಿಟ್ಟರು ಅಲ್ಲಿ ಹೋಗಂಗಿಲ್ಲಪ್ಪ, ಬರಕ್ಕಲ್ಲ ಅನ್ನೋ ಸ್ಥಿತಿಲಿದ್ದಾರೆ. ಆದರೆ ಇವತ್ತಿನವರೆಗೆ ಒಂದು ಜಲ್ಲಿನೂ ಹಾಕಿಲ್ಲ ಮುಂದಕ್ಕೆ, ಬ್ರಿಡ್ಜಿಂದ ಆಚೆಗೆ ಏನೂ ವ್ಯವಸ್ಥೆ ಏನೂ ಮಾಡಿಲ್ಲ. ಡೋಲ್ನ ಮನೆ ಅರಳಿಂದ ಬಂದು ಡೋಲ್ನ ಮನೆ, ಡೋಲ್ನ ಮನೆಯಿಂದ ಬೆಳ್ಳವಾರ, ಮುದ್ದಳ್ಳಿ, ಮುದ್ದಳ್ಳಿ ಮೇಲಾಸಿ ಆ ಜಾರ್ಗಲ್ಲು ಸೇತುವೆಯಿಂದ ಮುಂದಕ್ಕೆ ಬಂದು ಪುನರ್ವಸತಿ ಕೇಂದ್ರ ಮಳವಳ್ಳಿ, ಕುಶವಾರ, ಗಂಗಾವರ ಈ ಕಡೆ ಎಲ್ಲ ಭಾಗಕ್ಕೂ ಅನುಕೂಲ ಆಗಿರುವಂಥ ರಸ್ತೆ ಅರ್ಧಕ್ಕೆ ಬ್ರಿಡ್ಜ್ ಒಂದು ಮಾಡಿರೋದು ಬಿಟ್ಟರೆ ಅದು MLA Rudresh ಗೌಡ್ರ ಕಾಲದಲ್ಲಿ ಮಲ್ಲೇಶ್ ಗೌಡ್ರು, YN Mallesh ಗೌಡ್ರು ಮಾಡಿಕೊಟ್ಟಿರೋದು ಬಿಟ್ಟರೆ ಇತ್ತೀಚಿನ MLAಗಳು ಎಷ್ಟೇ ಹೋಗಿ ಕೇಳಿದ್ರು ಯಾವುದೇ ರೀತಿ ನಮ್ಮ ಬಗ್ಗೆ ಏನು ಕಾಳಜಿ ತೋರಿಸ್ತಲೇ ಸುಮ್ಮನೆ ಆಗಿಬಿಟ್ಟಿದ್ದಾರೆ. ಅದರಿಂದ ತಾವು ದಯಮಾಡಿ ತೋಟ ಮುಳುಗಡೆ ರೈತರು ಮಾಡ್ಕೆ ಹೋಗೋದು ಇಲ್ಲ ಹಾಗೆ ಹಾಳು ಬಿಟ್ಕೊ ಹೋಗೋದು ಅಂತ ಗೊತ್ತಾಗ್ತಾ ಇಲ್ಲ. ತಾವು ದಯಮಾಡಿ ಅದೊಂದು ರೋಡನ್ನ ಯಾವುದೇ ಥರದಲ್ಲಿ ಜೆಲ್ ಆಗಲಿ ಅಥವಾ ಟಾರ್ ಆಗಲಿ ಮಾಡಿಸ್ಕೊಟ್ರೆ ಒಂದು 2.5 ಕಿಲೋಮೀಟ್ರ್ ಇದೆ, ಹೆಚ್ಚಿಲ್ಲ, ಅಷ್ಟು ಮಾಡಿಕೊಟ್ರೆ ಸಾಕು ಅಂತ ನಾನು ಈ ಸಂದರ್ಭದಲ್ಲಿ ಮಾತಾಡ್ತಾ ಇದ್ದೀನಿ. ಇಲ್ಲಿ ನೋಡಿಬಿಟ್ರೆ ಯಾವ ಲೇಬರ್ಗಳು ಕೆಲಸಕ್ಕೆ ಬರ್ತಾ ಇಲ್ಲ. ಅಣ್ಣ ದಯವಿಟ್ಟು ನಾವು ನಡ್ಕೊಬಂದು ಮಾಡೋಕ್ಕಾಗಲ್ಲ ಅಂತಿದ್ದಾರೆ ಅಂತ ಹೇಳಿ ನಾನು ಈ ಕೆಸರು ಒಳಗೆ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ.